parashuramಗೆ ಸ್ವಾಗತ ಅಂತ ಹೇಳ್ತಾ ಗದ್ಯ ಮತ್ತು ಪದ್ಯ ಭಾಗದ ಕಡೆಯ ಭಾಗದ ವಿಡಿಯೋ. ನಾವೆಲ್ಲ ಸ್ಕೋರಿಂಗ್ ಪ್ಯಾಕೇಜನ್ನು ನೋಡ್ತಾ ಇದ್ದೀವಿ. ಖಂಡಿತವಾಗಿ ಈ ಸ್ಕೋರಿಂಗ್ ಪ್ಯಾಕೇಜ್ಗಳು ನಿಮ್ಮ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಶ್ನೆಗಳು ಬರ್ತವೆ. ಇಲ್ಲಿ ನಾವು ಅಭ್ಯಾಸ ಪ್ರಶ್ನೆಗಳಾಗಿರ್ಬೋದು, ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳನ್ನು ಸಹಿತನೂ ಕೂಡ ಕೊಟ್ಟಿದ್ದೀನಿ. ಚೆನ್ನಾಗಿ ನೋಡ್ಕೊಂಡು ಪ್ರಿಪೇರ್ ಮಾಡಿ ಹೋಗಿದ್ರೆ ಖಂಡಿತವಾಗಿ ನಿಮಗೆ ಆ ಅಂಕಗಳು ಸಿಕ್ಕೇ ಸಿಗ್ತವೆ ಅಂತ ಹೇಳ್ತಾ ಕರ್ನಾಟಕ ಸಂಪದ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಒಂದು ಅಂಕದಲ್ಲಿ ಒಂದೆರಡು ಪ್ರಶ್ನೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಕರ್ನಾಟಕ ಕಿ ಪಶ್ಚಿಮ ದಿಶಾ ಮೇ ಕೌನ್ ಸಿ ಪರ್ವತಮಾಲಾಯೇ ಶೋಭಾಯಮಾನ್ ಹೈ? ಆನ್ಸರ್ is Karnataka ಕಿ ಪಶ್ಚಿಮ ದಿಶಾ ಮೇ ಸಹ್ಯಾದ್ರಿ ಪರ್ವತಮಾಲಾಯೇ ಶೋಭಾಯಮಾನ್ ಹೈ. ಮುಂದಿನ ಪ್ರಶ್ನೆ, ಕರ್ನಾಟಕ ಕೋ ಚಂದನ್ ಕಾ ಆಗಾರ್ ಕ್ಯೂ ಕಹತೆ ಹೈ ಅಂತ ಕೇಳಿದರು. ಕರ್ನಾಟಕ ಮೇ ಚಂದನ್ ಕೆ ಪೇಡ್ ವಿಪುಲ್ ಮಾತ್ರಾ ಮೇ ಹೈ, ಇಸ್ಲಿಯೇ ಕರ್ನಾಟಕ ಕೋ ಚಂದನ್ ಕಾ ಆಗಾರ್ ಕಹತೆ ಹೈ ಅಂತ ಬರೆದ್ರೆ ನಿಮ್ಮ ಉತ್ತರ ಕರೆಕ್ಟ್ ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ ಅನುರೂಪತೆಗಳು. ವಿಜಯಪುರ ಕಾ ಗೋಲ್ ಗುಂಬಜ್ ವಾಸ್ತುಕಲಾ ಬೇಲೂರು ಹಳೆಬೀಡು ಕಿ ಮೂರ್ತಿ ಅಂತ ಕೇಳಿದ್ದಾರೆ. ಶಿಲ್ಪಕಲಾ is the right answer. IT information technology, HMT Hindustan Aeronautical Limited ಅಂತ ಬರಿಬೇಕು. Art gallery Jagan Mohan, whispering gallery ಅಂತ ಬಂದಾಗ ವಿಜಾಪುರ ಅಂತ ಬರಿಬೇಕು. ಚಂದನ್ ಕಾ ಆಗಾರ್ ಕರ್ನಾಟಕ, ಸಿಲಿಕಾನ್ ಸಿಟಿ ಬೆಂಗಳೂರು. ಗೊಮ್ಮಟೇಶ್ವರ್ ಕಿ ಪ್ರತಿಮಾ ಶ್ರವಣ ಬೆಳಗೊಳ, ಗೋಲಗುಂಬಜ ಬಿಜಾಪುರ. ಕಾವೇರಿ ನದಿ ಜೋಗ ಜಲಪ್ರಪಾತ. ಕುವೆಂಪು ಜ್ಞಾನಪೀಠ ಸೆ ಪುರಸ್ಕೃತ, ಡಾಕ್ಟರ್ CNR Rao Bharat Ratna ಸೆ ಪುರಸ್ಕೃತ. ಕರ್ನಾಟಕ ಕೆ ಪಶ್ಚಿಮ ಮೇ ಅರಬ್ಬಿ ಸಮುದ್ರ, ಕರ್ನಾಟಕ ಕೆ ದಕ್ಷಿಣ ಮೇ ನೀಲಗಿರಿ ಪರ್ವತಾವಲಿ ಅಂತ ಬರೆದ್ರೆ ಸಾಕು. ಇನ್ನು ಇದೇ ಪಾಠದಿಂದ ಬರ್ತಕ್ಕಂಥ ಎರಡು ಅಂಕದ ಪ್ರಶ್ನೆಗಳಲ್ಲಿ ಬೆಂಗಳೂರು ಕಿ ಪ್ರಸಿದ್ಧ ಬೃಹತ್ ಸಂಸ್ಥಾಯೇ ಕೌನ್ ಕೌನ್ ಸಿ ಹೇ ಅಂತ ಕೇಳಿದ್ದಾರೆ. ಬೆಂಗಳೂರು ಮೇ ಭಾರತೀಯ ವಿಜ್ಞಾನ ಸಂಸ್ಥಾನ, HAL, HMT, ITI, BHEL, BEL ಜೈಸಿ ಬೃಹತ್ ಸಂಸ್ಥಾಯೇ ಹೇ. ಮುಂದಿನ ಪ್ರಶ್ನೆ, ಕರ್ನಾಟಕ के किन साहित्यकारों ने ज्ञानपीठ पुरस्कृत से प्राप्त है? ಕುವೆಂಪು, the Ra Bendre, Shivarama Karanth, Masti Venkatesha Iyengar, Vikru Gokak, UR Ananthamurthy, Girish Karnad और चंद्रशेखर कंबार ज्ञानपीठ पुरस्कृत से प्राप्त है. ಇನ್ನು ಕರ್ನಾಟಕಕ್ಕೆ ಪ್ರಮುಖ ನದಿಯ और ಜಲಪ್ರಪಾತ ಕೌನ್ ಕೌನ್ ಸೆ ಹೇ ಅಂತ ಕೇಳಿದರೆ, ಕರ್ನಾಟಕ ಕಿ ಪ್ರಮುಖ ನದಿಯ ಕಾವೇರಿ, ಕೃಷ್ಣ, ತುಂಗಭದ್ರಾ. ಆಮೇಲೆ ಜಲಪ್ರಪಾತಗಳಲ್ಲಿ ಬಂದಾಗ ಜೋಗ, ಅಬ್ಬಿ, ಗೋಕಾಕ, ಶಿವನ ಸಮುದ್ರ. ಇನ್ನು ನದಿಯೋं पर बने जलाशयों से क्या लाभ है ಅಂತ ಕೇಳ್ತಾರೆ, ಅಥವಾ ಬಾಂಧ್ और ಜಲಾಶಯೋं से क्या ಉಪಯೋಗ है ಅಂತ ಎರಡು ಮಾರ್ಕ್ಸಿಗೆ ಕ್ವಶನ್ ಕೇಳಿದ್ರೆ, ಖಂಡಿತವಾಗಿ ಬರಬೇಕು. बांध और जलाशयों से हजारों एकड़ जमीन की सिंचाई की जा सकती है, जलाशय की सहायता से ऊर्जा का उत्पादन भी किया जाता है ಅಂತ ಬರೆದ್ರೆ ಸಾಕು. ಇನ್ನು 3 ಮಾರ್ಕ್ಸ್ ಕ್ವಶನಲ್ಲಿ ಕನ್ನಡ ಭಾಷಾ ತಥಾ ಸಂಸ್ಕೃತಿ ಕೋ ಕರ್ನಾಟಕ ಕೆ ಸಾಹಿತ್ಯಕಾರರ ಕಿ ದೇನ್ ಕ್ಯಾ ಹೈ ಅಂತ 3 ಅಂಕಕ್ಕೆ ಕೇಳ್ತಾರೆ. ಬರಿಬೇಕು. ವಚನಕಾರ ಬಸವಣ್ಣ ಕ್ರಾಂತಿಕಾರಿ ಸಮಾಜ ಸುಧಾರಕ್ थे. अಕ್ಕ महादेवी, अल्लम प्रभु सर्वज्ञ जैसे संतों ने वचनों द्वारा प्रेम, दया और धर्म की सीख दी है. पुरंदरदास, कनकदास, जैसे भक्त कवियों ने नीति सदाचार के गीत गाए हैं। पंपा, रन्ना, पोन्ना, हरिहರ, राघवांक आदि कवियों ने ಕನ್ನಡ ಸಾಹಿತ್ಯ ಕೋ ಸಮೃದ್ಧ ಬನಾಯಾ ಹೇ ಅಂತ ಬರೆದ್ರೆ ಸೊ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಬೆಂಗಳೂರು ವಿಶ್ವಭರ್ ಮೇ ಪ್ರಸಿದ್ಧ ಹೇ ಕ್ಯೂ ಅಂತ ಕೇಳಿದ್ದಾರೆ, ಅಥವಾ ಬೆಂಗಳೂರು ಏಕ್ ವಿಶ್ವ ಪ್ರಸಿದ್ಧ ಶಹರ್ ಹೇ ಕೈಸೆ ಸ್ಪಷ್ಟ ಕೀಜಿಯೆ ಅಂತಲೂ ಕೂಡ ನಿಮಗೆ ಕೇಳ್ತಾರೆ. ಸೊ ಒಟ್ಟಾರೆ ಬೆಂಗಳೂರು ಅಂತಕ್ಕಂಥ ಬಂದಾಗ ಏನು ಬರಿಬೇಕಪ್ಪ ಅಂದರೆ, ಬೆಂಗಳೂರು ಕರ್ನಾಟಕ ಕಿ ರಾಜಧಾನಿ ಹೇ, देश विदेश के लोग यहाँ आकर बसे हैं, शिक्षा और उद्योग धंधों का केंद्र है। बेंगलुरु में प्रसिद्ध भारतीय विज्ञान संस्थान, HAL, HMT, ITI, BHEL, BEL जैसे आदि बृहत संस्थाएं हैं। ಸಿಲಿಕಾನ್ ಸಿಟಿ कहलाता है ಅಂತಕ್ಕಂಥ ಬರೆದ್ರೆ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ಕರ್ನಾಟಕಕ್ಕೆ ಶಿಲ್ಪಕಲಾ ಕಾ ಪರಿಚಯ ದೀಜಿಯೆ ಅಂತ ಕೇಳ್ತಾರೆ. ಸೊ 3 ಮಾರ್ಕ್ಸಿಗೆ ಕೇಳಿದಾಗ ಶಿಲ್ಪಕಲಾ ಆಗಿರ್ಬೋದು ಅಥವಾ ಕರ್ನಾಟಕಕ್ಕೆ ಶಿಲ್ಪಕಲಾ ಮತ್ತು ವಾಸ್ತುಕಲಾ, ಸೊ ಎರಡಕ್ಕೂ ಕೂಡ ಏನು ಬರಿಬೋದಪ್ಪ ಅಂದ್ರೆ, ಕರ್ನಾಟಕ ಕಿ ಶಿಲ್ಪಕಲಾ ಅನೋಖಿ ಹೇ. बादामी, ऐहोले, पट्टदकल्लू में जो मंदिर की मूर्तियां है वे सजीव लगती है। बेलूरू, हलेबीडु, सोमनाथपुर के मंदिर की पत्थर की मूर्ति सजीव है। श्रवण बेलगोल की गोमटेश्वर की 57 फुट एक शिला प्रतिमा शांति और शांति का संदेश दे रही है। ಮೈಸೂರು ಕಾ ರಾಜಮಹಲ್ ಕರ್ನಾಟಕಕ್ಕೆ ವೈಭವ ಕಾ ಪ್ರತೀಕ ಹೇ ಅಂತ ಬರೆದ್ರೆ ಸಾಕು. ಇನ್ನು ಅದೇ ಥರನಾಗಿ ಕರ್ನಾಟಕ ಸಂಪದ ಪಾಠದಲ್ಲಿ ಬರ್ತಕ್ಕಂಥ ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಯಾವುದಪ್ಪ ಅಂದರೆ ಸ್ನೇಹಿತರೆ, ಕರ್ನಾಟಕಕ್ಕೆ ಪ್ರಾಕೃತಿಕ ಸುಷ್ಮಾ ನಯನ ಮನೋಹರ ಹೇ ಕೈಸೆ ಅಂತ ಕೇಳಿದ್ದಾರೆ, ಅಥವಾ ಕರ್ನಾಟಕ ಕಿ ಪ್ರಾಕೃತಿಕ ಸುಷ್ಮಾ ಕಾ ವರ್ಣನ್ ಕೀಜಿಯೆ ಅಂತ ಕೇಳ್ತಾರೆ. ಸೊ ಕರ್ನಾಟಕ की प्राकृतिक सुषमा नयन मनोहर है। पश्चिम में विशाल अरबी समुद्र है। दक्षिण से उत्तर के छोर तक पश्चिमी घाट है। दक्षिण में नीलगिरी पर्वतमालाएं शोभायमान है। कर्नाटक को चंदन का आगार कहते हैं। यहाँ अनेक नदियाँ और ಜಲಪ್ರಪಾತ है ಅಂತಕ್ಕಂಥ ಅಂಶ ಬರೆದ್ರು ಕೂಡ ಸಾಕು. ಇನ್ನು ಈ ಕರ್ನಾಟಕಕ್ಕೆ ಶಿಲ್ಪಕಲಾ ಆಗಿರ್ಬೋದು ಅಥವಾ ಕರ್ನಾಟಕಕ್ಕೆ ಶಿಲ್ಪಕಲಾ ಮತ್ತು ವಾಸ್ತುಕಲಾದ ಬಗ್ಗೆ ಒಂದು 4 ಅಂಕದ ಪ್ರಶ್ನೆ ನಿಮಗೆ ಕೇಳ್ತಾರೆ. ಸೊ ಆವಾಗ ನೀವು ಬರೀತಕ್ಕಂಥ ಪಾಯಿಂಟ್ಸ್ ಏನಪ್ಪ ಅಂತಂದರೆ, ಕರ್ನಾಟಕ ಕಿ ಶಿಲ್ಪಕಲಾ ಅನೋಖಿ ಹೇ. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಮೇ जो मंदिर है वे अद्भुत है। बेलूरू, हलेबीडु, सोमनाथपुर के मंदिर की मूर्तियाँ सजीव लगती है। श्रवण बेलगोल में गोमटेश्वर की 57 फुट एक शिला प्रतिमा है। विजयपुर के गोल गुंबज की विस्परिंग गैलरी वास्तुकला का अद्वितीय उदाहरण है। मैसूरू का राजमहल कर्नाटक का वैभव का प्रतीक है। ಪ್ರಾಚೀನ ಸೆಂಟ್ ಫಿಲೋಮಿನಾ ಚರ್ಚ್, ಜಗನ್ಮೋಹನ್ ರಾಜಮಹಲ್ ಕಾ ಪುರಾತತ್ವ ವಸ್ತು ಸಂಗ್ರಹಾಲಯ ಆಕರ್ಷಣೀಯ ಹೇ ಅಂತ ಬರೆದ್ರೆ ಸಾಕು. ಇನ್ನು ಭಾಷಾ ಅವ್ರ ಸಂಸ್ಕೃತಿ ಕೆ ಲಿಯೆ ಸಾಹಿತ್ಯಕಾರರ ಕಿ ದೇನ್ ಅಂತ ಒಂದು ಪ್ರಶ್ನೆ ಬರ್ತದೆ. ಈ ಕನ್ನಡ ಭಾಷಾ ಮತ್ತು ಸಂಸ್ಕೃತಿ ಅಂದಾಗ ಪ್ರಶ್ನೆ ಬಂದಾಗ ಸೊ ಈ ಪಾಯಿಂಟ್ಸ್ಗಳನ್ನು ಬರೀರಿ. ವಚನಕಾರ ಬಸವಣ್ಣ ಕ್ರಾಂತಿಕಾರಿ ಸಮಾಜ ಸುಧಾರಕ್ ಥೇ.
इन संतों ने अपने वचनों में प्रेम, दया, धर्म की सीख दी है। पुरंदरदास, कनकदास जैसे आदि कवियों ने नीति सदाचार के गीत गाए हैं। पंपा, रन्ना, पोन्ना, कुमारव्यास, हरिहर, राघवांक ने कन्नड़ साहित्य को समृद्ध बनाया है और आधुनिक साहित्यकारों को ज्ञानपीठ पुरस्कार मिला है ಅಂತ ಬರೆದ್ರೆ ಸಾಕು. ಮುಂದೆ ಹೋಗೋಣ. ಬಾಲಶಕ್ತಿ ಅಂತಕ್ಕಂಥ ಲಘು ನಾಟಿಕ ಬರೆದವರು ಜಗತ್ರಾಮ್ ಆರ್ಯ, ಇದು ಕೂಡ ನಿಮಗೆ ಗೊತ್ತಿರಲಿ. ಪ್ರಶ್ನೆ ಇತ್ತು, ಹಮೇ ಅಚ್ಚಿ ಆದತೆ ಕಿಸ್ ಉಮ್ರ ಮೇ ಡಾಲ್ನಿ ಚಾಹಿಯೆ ಅಂತ ಕೇಳಿದ್ದಾರೆ. ಸೊ 12 ವರ್ಷ ಕಿ ಕಮ್ ಉಮ್ರ ಮೇ ಅಂತ ಒಂದು ಬರ್ತದೆ, ಇಲ್ಲಿ ಛೋಟಿ ಉಮ್ರ ಮೇ ಅಂತಲೂ ಕೂಡ ಕೊಟ್ಟಿದ್ದಾರೆ. ಇನ್ನು ಬಾಲಶಕ್ತಿ ಕಿ ಟೋಲಿ ಕಿ ತಾರೀಫ್ ಕಿಸ್ನೆ ಕಿ ಅಂತ ಕೇಳಿದ್ದಾರೆ. ಕಲೆಕ್ಟರ್ ಸಾಹಬ್. ಬಾಲ್ ಶಕ್ತಿ ಟೋಲಿ ಇದೆ, ಸೊ ಟೋಲಿ ಕಾ ನಾಮ್ ಬಾಲ್ ಶಕ್ತಿ ಇದೆ, ಮುಖಿಯಾ ಮೋಹನ್, ಅದು ಕೂಡ ಗೊತ್ತಿರಲಿ. ಸೊ ಅದೇ ಒಂದು ಅನುರೂಪದ ಪ್ರಶ್ನೆ ಕೇಳಿದ್ದಾರೆ. ಟೋಲಿ ಕಾ ನಾಮ್ ಬಾಲ್ ಶಕ್ತಿ, ಟೋಲಿ ಕಾ ಮುಖಿಯಾ ಮೋಹನ್. ಇನ್ನು ಮುಂದಿನ ಬಹಳ ರಿಪೀಟೆಡ್ ಆಗಿರ್ತಕ್ಕಂಥ ಪ್ರಶ್ನೆ, गांव की सफाई के लिए बालक क्या क्या काम करते हैं और गांव को आदर्श गांव कैसे बनाया जा सकता है ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದಾಗ, गांव की गंदगी दूर करना, गांव को हरा भरा रखना, गांव में पेड़ पौधे लगाना, गांव का कूड़ा एक निश्चित जगह पर डालना, गांव को स्वच्छ रखना और स्वच्छ वातावरण देना ಅಂತ ಬರೆದ್ರೆ ಸಾಕು. ಇನ್ನು ಕಲೆಕ್ಟರ್ ಸಾಹೇಬ್ ने ಬಾಲ್ ಶಕ್ತಿ की ಪ್ರಶಂಸಾ कैसी की ಅಂತ ಕೇಳಿದರೆ, ಸೊ ಬಾಲ್ ಶಕ್ತಿ के कारण गांव का साफ सुथरा देखकर कलेक्टर साहब ने बाल शक्ति की प्रशंसा की ಅಂತ ಕೇಳಿದರು. ಇನ್ನು ಕಲೆಕ್ಟರ್ ಸಾಹೇಬ್ ने बच्चों की बड़ाई में क्या कहा ಅಂತ ಕೇಳಿದರೆ, ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಅದ. ಏನು ಹೇಳಿದ್ದಾರೆ ಅಂದರೆ, इस गांव का साफ सुथरा देखकर हार्दिक प्रसन्नता हुई है। गांव को एक नया जीवन प्रदान किया गया है। इन बच्चों की जितनी बड़ाई की जाए उतनी ही थोड़ी है। बाल शक्ति के कारण आपका गांव आदर्श गांव बन गया है ಅಂತ ಬರೆದ್ರೆ ಸಾಕು. ಇನ್ನು ಬಾಲಶಕ್ತಿ के बच्चों गांव की गंदगी को कैसे दूर करते हैं ಅಂತ ಕೇಳಿದ್ದಾರೆ. ಸೊ ಅವ್ರು ಏನು ಮಾಡ್ತಾರಪ್ಪ ಅಂದರೆ, रोज़ एक घंटा सफाई में लगना, गांव का कूड़ा कचरा डालने के लिए निश्चित जगह बनाना, ಆಮೇಲೆ गांव के चारों तरफ हरा भरा पेड़ पौधे लगाना ಅಂತ ಬರೆದ್ರು ಕೂಡ ಸಾಕು. ಇನ್ನು 5000 रुपये मिलने पर मोहन क्या कहता है ಅಂತ ಕೇಳಿದ್ದಾರೆ. इन रुपया हम स्कूल के प्रधान अध्यापक को दे देंगे, वे गरीब बच्चों के लिए पुस्तकों का प्रबंधन करेंगे ಅಂತಕ್ಕಂಥ ವಿಚಾರವನ್ನು ಸೊ ಮೋಹನ ಹೇಳ್ತಾನೆ ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು ಫ್ರೆಂಡ್ಸ್, ಬರಿಬೇಕಿತ್ತು. ಇನ್ನು ಲಾಸ್ಟ್ ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ನೋಡೋದಾದರೆ, ಗಾಂವ್ ಕೋ ಆದರ್ಶ ಗಾಂವ್ ಕೈಸೆ ಬನಾಯಾ ಜಾ ಸಕ್ತಾ ಹೇ ಅಂತ ಕೇಳಿದ್ದಾರೆ. ಸೊ ಇಂಪಾರ್ಟೆಂಟ್ ಅದ. ಗಾಂವ್ ಕಿ ಗಂದಗಿ ಕೋ ದೂರ್ ಕರ್ನಾ, ಗಾಂವ್ ಕೋ ಹರಾ ಭರಾ ರಖನಾ, गांव में पेड़ पौधे लगाना, गांव का कूड़ा एक निश्चित जगह पर डालना, गांव को स्वच्छ रखना और स्वच्छ वातावरण प्रदान करना ಅಂತ ಬರೀರಿ. ಇನ್ನು ಬಾಲ್ ಶಕ್ತಿ ने कौन कौन से कार्य करने का निश्चय किया ಅಂತ ಪ್ರಶ್ನೆ ಬರ್ತದೆ. ಸೊ ಅವಾಗ ಏನು ಬರಿಬೇಕು? पहले उन साथियों को ध्यान देंगे, वे नियमित रूप से स्कूल नहीं जाते हैं और पढ़ाई से जी चुराते हैं। स्कूल के परिसर को स्वच्छ रखना, ಆಮೇಲೆ ಗಾಂವ್ ಕಿ ಗಂದಗಿ ಕೋ ದೂರ್ ಕರ್ನಾ, ಗಾಂವ್ ಮೇ ಗಡ್ಡೆ ಹೇ वो मिट्टी से ढांपना, कूड़ा डालने के लिए निश्चित जगह बनाना, गांव के चारों तरफ पेड़ पौधे लगाना ಅಂತ ಬರೆದ್ರೆ ಸೊ ನಿಮ್ಮ ಉತ್ತರ ಕರೆಕ್ಟ್ ಆಗ್ತದೆ. ಇನ್ನು ಲಾಸ್ಟ್ 17ನೇ ಪಾಠದಲ್ಲಿ ಇಷ್ಟು 4 ಸಾಲುಗಳನ್ನ ಬಾಯ್ಹಾರ್ಟ್ ಮಾಡಿದರೆ ಖಂಡಿತವಾಗಿ ನಿಮಗೆ ಅಂಕಗಳನ್ನು ಕೊಟ್ಟೇ ಕೊಡ್ತಾರೆ. ಏನಿತ್ತು? ಅಸಫಲತಾ ಏಕ ಚುನೌತಿ ಹೇ, ಇಸೆ ಸ್ವೀಕಾರ ಕರೋ, ಕ್ಯಾ ಕಮಿ ರಹ ಗಯಿ ದೇಖೋ ಔರ್ ಸುಧಾರ್ ಕರೋ, ಜಬ್ ತಕ್ ನ ಸಫಲ್ ಹೋ ನೀಂದ್ ಚೈನ್ ಕೋ ತ್ಯಾಗೋ ತುಮ್, ಸಂಘರ್ಷ ಕಾ ಛೋಡ್ಕರ್ ಮತ್ ಭಾಗೋ ತುಮ್ ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇಷ್ಟು ನಾನು ಗದ್ಯ ಪದ್ಯದಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಹೇಳಿದ್ದೀನಿ. ಸೊ ನೆಕ್ಸ್ಟ್ ಸಿಗ್ತೀನಿ ಪೂರಕ ವಾಚನದಲ್ಲಿ.